ನಮಸ್ಕಾರ. ಇವತ್ತಿನ ದಿವಸ ನಾನು ತುಪ್ಪದ ಪಡ್ಡು ಮಾಡಿ ತೋರಿಸ್ತೀನಿ. ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟ ಆಗಂಥದ್ದು. ಅಳತೆ ನೋಡಿರಿ, ಇಲ್ಲಿ ಈ ಬಾಲಲ್ಲಿ ಅಳತೆಗೆ ಯಾವಾಗಲೂ ಒಂದೇ ಬಾಲ್ ತೊಗೋಬೇಕು. ಈ ಬಾಲಲ್ಲಿ 3 ಬಾಲು ಅಕ್ಕಿ ಹಾಕ್ತೀನಿ, 3/4 ಬಾಲ್ ಉದ್ದಿನಬೇಳೆ ಹಾಕ್ತೀನಿ. 3 ಬಾಲ್ ಅಕ್ಕಿ, 3/4 ಬಾಲ್ ಉದ್ದಿನಬೇಳೆ, ಅವಲಕ್ಕಿನೂ 3/4 ಬಾಲ್. ಹೂವಿನಷ್ಟು ಮೃದುವಾಗಿ ಬರ್ತಾವೆ ಪಡ್ಡು. ಆನಂತರ ಅರ್ಧ ಸ್ಪೂನ್ ಮೆಂತ್ಯಕಾಳು ಹಾಕಲೇಬೇಕು, ಕಲರು ಘಮಕ್ಕೋಸ್ಕರ. ಆಮೇಲೆ 3 ಟೇಬಲ್ ಸ್ಪೂನು ಕಡಲೆಬೇಳೆ, ಯಾವುದನ್ನು ಮಿಸ್ ಮಾಡಬಾರ್ದು. ಎಷ್ಟು ಹಾಕಿ ಸ್ವಚ್ಛಗೆ ತೊಳಿಬೇಕು ಅವನ್ನ. ಒಂದ್ಬಿಟ್ಟು 4 ಸಲ ತೊಳಿಬೇಕು. ರೇಷನ್ ಅಕ್ಕಿಯೆಲ್ಲ ಇವು ಧೂಳ ಭಾಳ ಇರ್ತತಿ. ಅಕ್ಕಿ ಅವಲಕ್ಕಿ ಎರಡೂ ಸ್ವಚ್ಛ ತೊಳ್ಕೊಬೇಕು. ಆ ನಂತರ ಇವನ್ನ ನೆನೆ ಹಾಕಬೇಕು. ನೆನೆ ಹಾಕೋದು ನೋಡಿರಿ, ಬೆಳಗ್ಗೆ ನೆನೆ ಹಾಕಬೇಕು, ನೈಟು ರುಬ್ಬಬೇಕು. ನಾವು ಯಾವಾಗಲೂ ಬೆಳಗ್ಗೆ 8 ಗಂಟೆಗೆ ನೆನೆ ಹಾಕಿರ್ತೀವಿ, ಸಾಯಂಕಾಲ 6 ಗಂಟೆಗೆ ರುಬ್ತೀವಿ. ಯಾಕಂದ್ರೆ ಮರುದಿವಸ ಸ್ಕೂಲ್ಗೆ ಹೋಗೋ ಮಕ್ಳು ಇರ್ತಾರೆ, ಜಲ್ದಿ ಮಾಡ್ಬೇಕಾಕತ್ತಲ್ಲ, ಅದು ನೆನಿಬೇಕು, ಹಿಟ್ಟು ನೆನಿಬೇಕು. ಅದಕ್ಕೋಸ್ಕರ 6 ಗಂಟೆಗೆ ರುಬ್ತೀವಿ. ಇವಾಗ ನೋಡಿರಿ, ಸಾಯಂಕಾಲ ಟೀ ಕುಡಿದ ನಂತರ ನಾವು ಇದನ್ನು ನುಣ್ಣಗೆ ರುಬ್ಬಿಟ್ಬಿಡ್ತೀವಿ. ಹಿಟ್ಟು ಎಷ್ಟು ನುಣ್ಣಗೆ ರುಬ್ತೀರಿ ಅಷ್ಟು ದೋಸೆ ಪಡ್ಡು ಚೆನ್ನಾಗಿ ಬರ್ತಾವೆ. ಮೆಂತೆ ಕಡಲೆಬೇಳೆ ಸ್ಕಿಪ್ ಮಾಡಬಾರ್ದು, ಅದರಿಂದನೇ ಕಲರು ಘಮ ಬರೋದು. ನೋಡಿರಿ, ಎಲ್ಲ ಹಿಟ್ಟನ್ನು ಬೇಳೆನ ರುಬ್ಬಿಟ್ಕೊಂಬಿಡೋಣ ಈಗ ಅಕ್ಕಿ ಬೇಳೆನ. ಮಕ್ಕಳಿಗೆ ಬಾಯಿಗೆ ರುಚಿ ಹತ್ತಿರ ತಿಂತಾರೋ ಇಲ್ಲಕ್ರಿಲ್ಲ. ಅದಕ್ಕೋಸ್ಕರ ಈ ಪಡ್ಡಿಗೆ ತುಪ್ಪ ಹಾಕಿ ಬೇಯಿಸ್ಕೊಟ್ಬಿಟ್ರೆ ಒಳ್ಳೆ ಘಮ, ರುಚಿ, ಪೌಷ್ಟಿಕಾಂಶನೂ ಕೂಡ ತುಪ್ಪ ಕೆಟ್ಟಲ್ಲ. ತಿನ್ನಿಸ್ಬೇಕು ಮಕ್ಕಳಿಗೆ. ಬೆಣ್ಣೆ, ತುಪ್ಪ, ಪನ್ನೀರು ಇವೆಲ್ಲ ಗುಡ್ ಕೊಲೆಸ್ಟ್ರಾಲ್, ಇದು ಮಕ್ಕಳಿಗೆ ಬೇಕು. ನೋಡಿರಿ, ಇದನ್ನು ಮುಚ್ಚಿಟ್ಬಿಡೋಣ ಈಗ ಓವರ್ ನೈಟ್.
ಬೆಳಗ್ಗೆ ಮಾಡೋ ಹೊತ್ನ್ಯಾಗ ನಿಮಗೆ ತೋರಿಸ್ತಾನೆ. ಈಗ ನೋಡಿರಿ, ನನಗೆ ಎಷ್ಟು ಬೇಕು ಅಷ್ಟೇ ಹಿಟ್ಟನ್ನು ತಗೊಂಡೇವಿ ಚಿಕ್ಕ ಪಾತ್ರೆಯೊಳಗೆ. ಎಷ್ಟು ಚಂದ ಪರ್ಮೆಂಟೇಷನ್ ಆಗೈತೆ ನೋಡಿರಿ, ಉಬ್ಬಿ ಬಂದೈತೆ ಹಿಟ್ಟು. ಈ ಥರ ಬರಬೇಕು, ನುಣ್ಣಗೆ ರುಬ್ಬಿದ್ರೆ ಮಾತ್ರ ಸಾಧ್ಯ ಈ ಥರ ಬರೋಕೆ. ಇದಕ್ಕೀಗ ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಕಾಲು ಸ್ಪೂನು ಸೋಡಾ ಪುಡಿ ಹಾಕೋಣ. ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಡ್ಡು ಮಾಡೋಣ ಬರ್ರಿ. ಆಲ್ರೆಡಿ ಹಂಚಕಾಯಿ ಹಾಕಿಟ್ಟೈತಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಹಂಚು ಆಲ್ರೆಡಿ ಕಾಯಕಟ್ಟೈತಿ. ಇದಕ್ಕೆ ಎಣ್ಣೆ ಹಾಕೋನು. ಫಸ್ಟ್ ಟೈಮ್ ಎಣ್ಣೆ ಜಾಸ್ತಿ ಹಾಕ್ಬೇಕು, ಸ್ವಲ್ಪ ಹಿಡ್ಕೋತಾವಿಲ್ಲಂದ್ರೆ. ಈಗ ಹಿಟ್ಟು ಹಾಕೋನು. ಮೇಲೆ ಪ್ಲೇಟ್ ಮುಚ್ಚಿ ಬೇಯಿಸೋನು. ಸ್ವಲ್ಪ ಆಯಿಲ್ ಹಾಕೋನು. ಮೇಲೆ ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತು ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ ಇಡೋನು ಉರಿ. ಚಂದ ಬೇಯಬೇಕು ಒಳಗೆ ಹೊರಗೆ. ನೋಡಿರಿ ಎಷ್ಟು ಚಂದ ಉಬ್ಬಿ ಬಂದವು. ಈಗ ತಿರುಗಿಸಿ ಹಾಕೋಣ. ಆಯಿಲ್ ಹಾಕ್ಲಿಕ್ಕೆ ಒಣ ಒಣ ಆಗ್ತಾವು. ಸ್ವಲ್ಪ ಎಣ್ಣೆ ಹಾಕಿ ತಿರುಗಿಸಿ ಹಾಕೋಣ. ತಿರುಗಿಸಿ ಹಾಕಿದ ಸ್ವಲ್ಪ ಹೊತ್ತಿಗೆ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ತೆಗೆದು ಬಿಡ್ಬೇಕು ಪ್ಲೇಟಿಗೆ. ತುಪ್ಪ ಹಾಕಾಕತ್ತಾನೆ ನೋಡಿರಿ. ಒಳ್ಳೆ ಘಮ, ರುಚಿಯಂತೂ ಡಬಲ್ ರುಚಿಯಾಗಿರ್ತಾವು. ಮಕ್ಕಳು ಬರೀ ಬಾಯಿಲಿ ಹಾಗೆ ಹಿಡ್ಕೊಂಡು ತಿಂತಾರೆ, ಚಟ್ನಿನೂ ಬೇಡ, ಅಷ್ಟೊಂದು ಚೆನ್ನಾಗಾಗಿರ್ತಾವು. ಹಳ್ಳಿ ಭವನಂಗೆ ಇರ್ತಾವೆ, ಸ್ಮೂತಾಗಿ ಇವು ಪಡ್ಡು. ಇನ್ನೊಂದು ಟ್ರಿಪ್ ಹಾಕಿ ತೋರಿಸ್ತೇನೆ ನಿಮ್ಗೆ. ಈಗಲೂ ಸೇಮ್ ಅದೇ ಥರ ಎಣ್ಣೆ ಹಾಕಿ ಹಿಟ್ಟು ಹಾಕಬೇಕು. ಸ್ವಲ್ಪ ಆ ಹೋಲಿಗೆ ಸ್ವಲ್ಪ ಕಡಿಮೆ ಹಾಕಬೇಕು. ಅದು ಉಬ್ಬಿದ ನಂತರ ಫುಲ್ಲಾಗಿ ಬರ್ತಾವೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕಿ ಪ್ಲೇಟ್ ಮುಚ್ಚಿ ಬೇಯಿಸೋನು.
ಈಗಲೂ ಕೂಡ ಎಣ್ಣೆ ಹಾಕಿ ತಿರುಗಿಸಿ ಹಾಕಿ ತುಪ್ಪ ಹಾಕಿ ಬೇಯಿಸಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಈ ಥರ ಮಕ್ಳಿಗೆ ಮಾಡಿಕೊಡ್ರಿ. ಕಲರ್ ನೋಡಿರಿ ಸೂಪರಾಗಿ ಬಂದವು. ಮೆಂತ್ಯ ಕಡಲೆಬೇಳೆ ಹಾಕೋದ್ರಿಂದ ಈ ಥರ ಕಲರ್ ಬರ್ತಾವು, ಒಳ್ಳೆಯ ಘಮ ಕೂಡ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ನಮ್ಮದು ಪಡ್ಡು, ತುಪ್ಪದ ಪಡ್ಡು ಮತ್ತು ಕೊಬ್ಬರಿ ಚಟ್ನಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವು. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.